ಮೇಲೆ ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಡಿ ಕಾಯಿನ್ ಕೂಪನ್ನ ಯಾವ ರೀತಿ ರೆಡಿ ಮಾಡೋದು ಮತ್ತು ಡಿ ಕೂಪನ್ನ ID to ID coupon transfer ಮಾಡೋದು ಹೇಗೆ. ಕೂಪನ್ ಏನಕ್ಕಪ್ಪ ಟ್ರಾನ್ಸ್ಫರ್ ಅಂತಂದರೆ, ಎಕ್ಸಾಂಪಲು ಒಬ್ಬರ ಹತ್ರ 5 ಅಕೌಂಟು 10 ಅಕೌಂಟ್ ಇರುತ್ತೆ. ನೀವು ಕೂಪನ್ ತೊಗೊಂಡಾಗ ಒಂದು ಐಡಿಗೆ ಸೆಂಡ್ ಮಾಡಿರ್ತಾರೆ. ಈಗ ಸಾಕಷ್ಟು ಜನ ಏನು ಮಾಡ್ತಾಯಿದ್ದಾರೆ, ಅದೇ ಐಡಿ ಒಳಗಡೆ ಹೋಗ್ತಾರೆ, ಕೂಪನ್ ಕೋಡ್ನ ಕಾಪಿ ಮಾಡ್ಕೊತಾರೆ, ಇನ್ನೊಂದು ಐಡಿಗೆ ರೆಡಿ ಮಾಡೋಕೆ ಹೋಗ್ತಾರೆ, ಅಲ್ಲಿ ಆಗ್ತಾಯಿಲ್ಲ. ಬಟ್ಟು ಅದು ರೆಡಿ ಮಾಡಬೇಕಂದ್ರೆ, ರೆಡಿ ಆಗಬೇಕು ಅಂತಂದರೆ ಅದು ಯಾವ ಐಡಿನಲ್ಲಿ ರೆಡಿ ಮಾಡ್ತೀರೋ ಅದೇ ಐಡಿನಲ್ಲಿ ಕೂಪನ್ ಇರಬೇಕು, ಇಲ್ಲಾಂದರೆ ರೆಡೀಮ್ ಆಗಲ್ಲ. ಓಕೆ, ಅದಕ್ಕೆ ಇವಾಗ ನಾನು ಯಾವ ರೀತಿ ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ ನಾನು. ಇವಾಗ ಈ ಒಂದು ಐಡಿಗೆ ಐಡಿ ಏನು ಓಪನ್ ಮಾಡಿದ್ದೀನಿ, ಇದರಲ್ಲಿ ಕೂಪನ್ ಇದೆಯಾ ಅಂತ ಫಸ್ಟ್ ನೋಡೋಣ. ಮೈ ಕೂಪನ್ ಹೋಗ್ತೀನಿ, ಯಾವುದೇ ರೀತಿ ಕೂಪನ್ ಇಲ್ಲ. ಇದು KJ number ತೊಗೊತೀನಿ. ಇಲ್ಲಿಗೆ ನಾನು ಬೇರೆ ಐಡಿಯಿಂದ ಕೂಪನ್ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಓಕೆ, ಇದು ಲಾಗೌಟ್ ಆಯಿತು. ಇವಾಗ ಲಾಗಿನ್ ಮಾಡ್ತೀನಿ. ಓಕೆ, ಇಲ್ಲಿಂದ ಕೂಪನ್ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಟ್ರಾನ್ಸ್ಫರ್ ಕೂಪನ್ ಅಂತ ಆಪ್ಷನ್ನು, ಇಲ್ಲಿ KJ number ಹಾಕಿದೆ. ಇಲ್ಲಿ ಪ್ರಾಡಕ್ಟ್ ಹತ್ರ ಸೆಲೆಕ್ಟ್ ಮಾಡಿದೆ, ಒಂದು ಕೂಪನ್ ನಾನು ಕಳಿಸ್ತಾ ಇದ್ದೀನಿ. ಓಕೆ, ಒಂದೇ ನಿಮಿಷ. ಇದು ನೋಡಿ, ಇಲ್ಲಿ ಕೂಪನ್ ಟ್ರಾನ್ಸ್ಫರ್ ಕೂಪನ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ಈ ಥರ ಬಂದಿದೆ. ಇಲ್ಲಿಗೆ KJ number ಹಾಕಬೇಕು, ಇಲ್ಲಿ ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಕೋಬೇಕು, ಇಲ್ಲಿ ನಂಬರ್ 1 ಹಾಕಿದ್ದೀನಿ. ಒಂದು ಕೂಪನ್ ಕಳಿಸ್ತಾ ಇದ್ದೀನಿ. ಓಕೆ, ಟ್ರಾನ್ಸ್ಫರು ಆಯಿತು. ಓಕೆ, ಟ್ರಾನ್ಸ್ಫರ್ ಆದಮೇಲೆ ಅದೇ ID open ಮಾಡ್ತೀನಿ. ಇವಾಗ ನಾನು ರೆಡಿ ಮಾಡೋದು ಐಡಿನ ಇವಾಗ ID open ಮಾಡಿದ್ದೀನಿ. ಓಪನ್ ಮಾಡಿಬಿಟ್ಟು ಇಲ್ಲಿ 3 ಲೈನ್ಸ್ ಟಚ್ ಮಾಡಿದೆ, ಮೈ ಕೂಪನ್ಗೆ ಹೋದೆ. ಇವಾಗ ಕೂಪನ್ ಬಂದಿದೆ.
Incoming voice call from Pratapa B. Kibo Shivamogga on SIM SIM 1.
ಕೂಪನ್ನ ಇವಾಗ ಕಾಪಿ ಮಾಡ್ಕೊತೀನಿ. ಕೂಪನ್ ಕಾಪಿ ಮಾಡಿ ಮತ್ತು 3 ಲೈನ್ಸ್ ಟಚ್ ಮಾಡ್ತಾಯಿದ್ದೀನಿ. ಇಲ್ಲಿ ರಿಡೀಮ್ ಕೂಪನ್ ಅಂತ ಇದೆ ನೋಡಿ, ಇಲ್ಲಿ ರಿಡೀಮ್ ಕೂಪನ್ ಅದಕ್ಕೆ ಹೋಗ್ತೀನಿ. ರಿಡೀಮ್ ಕೂಪನ್ಗೆ ಹೋದರೆ 2 ಕಾಲಮ್ ಓಪನ್ ಆಗುತ್ತೆ. ಫಸ್ಟು ಕೂಪನ್ ಇಲ್ಲಿಗೆ ಪೇಸ್ಟ್ ಮಾಡಿದೆ. ನಂತರ ಇಲ್ಲಿ KJ number copy ಮಾಡ್ಕೊಳ್ಳಿ. ಪೇಸ್ಟ್ ಮೇಲೇ ಇರುತ್ತೆ ನಿಮಗೆ KJ number ನೋಡಿ ಇಲ್ಲಿರುತ್ತೆ. ಇದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡಿದ್ದೀನಿ. ಕಾಪಿ ಮಾಡಿ ಇಲ್ಲಿಗೆ KJ number ಹಾಕಿದ್ದೀನಿ. ನೇಮ್ ಶೋ ಆಗುತ್ತೆ. ಓಕೆ, ಇಲ್ಲಿ ನೇಮು ಕೂಡ ಐಡಿದ ಹೆಸರು ನೇಮ್ ಶೋ ಆಗುತ್ತೆ, ಕನ್ಫರ್ಮ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೂಪನ್ ಕೋಡು ಇಲ್ಲಿ ಹಾಕ್ಬೇಕಾದ್ರೆ ನಾನು ನೋಡಿ, ಫಸ್ಟು ನೀವು ಕೂಪನ್ ಕೋಡ್ನ ಪೇಸ್ಟ್ ಮಾಡಿ. ಯಾಕಂದರೆ ಅದು ಕೂಪನ್ ಕೋಡ್ ಪೇಸ್ಟ್ ಮಾಡಿದಾಗ ನೀವು ಫಸ್ಟು KJ number ಇಲ್ಲಿ ಟೈಪ್ ಮಾಡಿ ಮತ್ತೆ ಪೇಸ್ಟ್ ಮಾಡೋಕೆ ಕೂಪನ್ ಪೇಸ್ಟ್ ಮಾಡಿ ಹೊರಟೋಗುತ್ತೆ. ಹಾಗಾಗಿ ಫಸ್ಟು ಕೂಪನ್ ಕೋಡ್ ಪೇಸ್ಟ್ ಮಾಡಿ, ನಂತರ KJ number copy ಮಾಡ್ಕೊಂಡು ಇಲ್ಲಿಗೆ ಪೇಸ್ಟ್ ಮಾಡಿ, ನೇಮ್ ಚೆಕ್ ಮಾಡ್ಕೊಳ್ಳಿ. ನಂತರ ಕೊಡಬೇಕಾದ್ರೆ ಸಬ್ಮಿಟ್. ಇಷ್ಟೇ ಕೆಲಸ ಇರ್ತಕ್ಕಂಥದ್ದು. ಇದು ಸಬ್ಮಿಟ್ ಕೊಡ್ತೀನಿ ಇವಾಗ. ಸಬ್ಮಿಟ್ಟು ಇಲ್ಲಿ ಕೇಳುತ್ತೆ ಕನ್ಫರ್ಮ್ ಅಂತ.
ಕನ್ಫರ್ಮ್ ಆರ್ ಕ್ಯಾನ್ಸಲ್ ಅಂತ ಕೇಳುತ್ತೆ. ಕನ್ಫರ್ಮ್ ಕೊಡಿ. ಕನ್ಫರ್ಮ್ ಕೊಟ್ಟರೆ ನೋಡಿ, ಕೂಪನ್ ರಿಡೀಮ್ ಸಕ್ಸಸ್ಫುಲ್ಲಿ ಅಂತ ಆಯಿತು. ಇಷ್ಟು ಕೆಲಸ ನಾವು ಮಾಡಬೇಕು. ಇದು ಮಾಡಿದರೆ ಕಂಪ್ನಿಯಿಂದ ಏನು ಕೊಡ್ತಕ್ಕಂಥ ಒಂದು ಅಕೌಂಟಿಗೆ ಒಂದು ಕಾಯಿನ್ ಕೊಡ್ತೀನಿ ಅಂತ ಹೇಳಿದರೆ ಅದು ಸಪ್ರೇಟು, ಮತ್ತು ಬೈಕ್ ಅಕೌಂಟಿಗೆ ಕೊಡತಕ್ಕಂಥ ಸಪ್ರೇಟು, ಕಾರ್ ಅಕೌಂಟಿಗೆ ಕೊಡ್ತಕ್ಕ ಸಪ್ರೇಟು. ಅದು ಬಿಟ್ಟು ಕೂಪನ್ ರಿಡೀಮ್ ಮಾಡೋದಕ್ಕೆ ಒಂದು ಡಿ ಕಾಯಿನ ನಿಮ್ಮ ಒಂದು ಟ್ರಸ್ಟ್ ವಾಲೆಟಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಇದನ್ನು ಎಲ್ಲರೂ ಮಾಡಿಕೊಳ್ಳೇಬೇಕು ಅಂತ ಕಂಪಲ್ಸರಿ ಇಲ್ಲ. ಯಾರಿಗೆ ಆಸಕ್ತಿ ಇದೆ ಅವರು ಮಾಡ್ಬೋದು. ಓಕೆ, ಕಂಪಲ್ಸರಿ ಅಂತೂ ಇಲ್ಲ. ಮತ್ತು ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ನ ವೀಡಿಯೋಸ್ನ ನಿಮ್ಮ ಟೀಮಲ್ಲಿರೋರು ಕಳಿಸಿ, ಅವರು ಕೂಡ ನೋಡಿ, ಇದು ನೋಡಿ ಅವರು ರೆಡಿ ಮಾಡ್ಕೊತಾರೆ. ಮತ್ತು ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಅಪ್ಡೇಟ್ ಬಂದರೂ ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನಾನು. Thank you. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೆ ಇನ್ಕಮ್ ಇದರಲ್ಲಿ ನಿಮ್ಮ ನಿಮ್ಮ ಕಾಯಿನ್ಗೆ ಒಂದು ಒಳ್ಳೆ ಬೆಲೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ.